ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ತಂದಿರುವಂಥ ಅಪ್ಡೇಟ್ ಬಂದ್ಬಿಟ್ಟು ತುಂಬಾ ದೊಡ್ಡದಾಗಿರುವಂಥದ್ದು. ಯಾಕಂತಂದರೆ ಈ ಒಂದು ವಾರ ಫುಲ್ ಈ ಒಂದು ಅಪ್ಡೇಟ್ ಮೇಲೆ ಮಾರ್ಕೆಟಲ್ಲಿ ಮೂವ್ಮೆಂಟ್ ನೋಡ್ತಾ ಇರುತ್ತೆ. US ಒಂದು ಡಾಟಾ ರಿಲೀಸ್ ಮಾಡ್ತಾ ಇದೆ, ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂತೇಳಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಡಾಟಾ ಇದು. ಮಂತ್ಲಿ ಮಂತ್ಲಿ ರಿಲೀಸ್ ಆಗುತ್ತೆ. ಈ ಒಂದು ಮಂತ್ ನೋಡ್ತಾ ಇರ್ಬೋದು, ಫೋರ್ಕಾಸ್ಟ್ ಅಂದರೆ ಒಂಥರ ಎಕ್ಸ್ಪೆಕ್ಟ್ ಮಾಡಿರುವಂಥದ್ದು 2.7ಗೆ, ಬಟ್ ಅದು ನಾಳೆ ಆ್ಯಕ್ಚುಲ್ ಆಗಿ 8:30ಗೆ ರಿಲೀಸ್ ಆಗುತ್ತೆ. ಎಷ್ಟಾಗುತ್ತೆ ಅಂತೇಳಿ ನೋಡಬೇಕಾಗುತ್ತೆ. ನಾಳೆ ಡೈರೆಕ್ಟಾಗಿ US market ಮೇಲೆ ಬೀಳುತ್ತೆ, ನೆಕ್ಸ್ಟ್ ಡೇ ಇಂಡಿಯನ್ ಮಾರ್ಕೆಟ್ ಮೇಲೆ ಇದರ ಪರಿಣಾಮ ಬೀಳುತ್ತೆ. ಆಲ್ಮೋಸ್ಟ್ ಅವ್ರೇನು ಒಂಥರ ಎಕ್ಸ್ಪೆಕ್ಟ್ ಮಾಡಿದ್ರಲ್ಲ, ಸೇಮ್ ಅದೇ ಥರ ಬಂದಿದೆ. 1 2 3 ಒಂದೊಂದು ಪಾಯಿಂಟ್ ಅಷ್ಟೇ ಹೆಚ್ಚು ಕಮ್ಮಿ ಆಗಿರುವಂಥದ್ದು. ಇದು ಮಾತ್ರ ತುಂಬಾ ಹೈ ಲೆವೆಲ್ ಆಗಿರುವಂಥ ಸುದ್ದಿ. ನೆಕ್ಸ್ಟು ಓನ್ಲಿ US ಅಂತಲ್ಲ, ಇಂಡಿಯಾ ಡಾಟಾ ಕೂಡ ಬರ್ತಾ ಇದೆ. ಇದು ಕೂಡ ಮಂತ್ಲಿ ಮಂತ್ಲಿ ರಿಲೀಸ್ ಆಗುವಂಥ ಡಾಟಾ ಆಗಿರುತ್ತೆ. ಇದು ಕೂಡ ತುಂಬ ಇಂಪ್ಯಾಕ್ಟ್ ಮಾಡುತ್ತೆ ಡೈರೆಕ್ಟಾಗಿ ನಮ್ಮ ಒಂದು ಇಂಡಿಯನ್ ಮಾರ್ಕೆಟ್ ಮೇಲೆ. ಇದು ರಿಲೀಸ್ ಆಗೋದು ಬಂದ್ಬಿಟ್ಟು 12ಗೆ, ಅಂದರೆ ಗುರುವಾರ. ಇಲ್ಲಿ ನೋಡ್ತಾ ಇರ್ಬೋದು, ಆಲ್ರೆಡಿ ಎಕ್ಸ್ಪೆಕ್ಟೆಡ್ ಡೇಟ್ ಬಂದ್ಬಿಟ್ಟುತ್ತೆ 5.50 ಅಂತ ಹೇಳಿ. ಎಷ್ಟು ಬರುತ್ತೋ ಗೊತ್ತಿಲ್ಲ. ಲಾಸ್ಟಲ್ಲಿ 6.21 ಬಂದಿತ್ತು, ಬಟ್ ಇವಾಗ ಎಕ್ಸ್ಪೆಕ್ಟ್ ಮಾಡೋದು 5.50. ಬಟ್ ಅದು ಆಲ್ಮೋಸ್ಟು ಬೇರೆ ಜನ ಹೇಳ್ತಾ ಇದ್ರೆ 6 ಮೇಲೆ ಹೋಗ್ಬೋದು ಅಂತೇಳಿ. ಏನಾಗುತ್ತೋ ಗೊತ್ತಿಲ್ಲ. ಅಕಸ್ಮಾತ್ ಎಕ್ಸ್ಪೆಕ್ಟ್ ಮಾಡಿರ್ತಾರಲ್ಲ ಅದೇ ಥರ ಬಂದರೆ ಮಾರ್ಕೆಟ್ ಮೇಲೆ ತುಂಬಾ ಒಳ್ಳೆ ರ್ಯಾಲಿ ಸಿಗುತ್ತೆ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ನಾರ್ಮಲ್ ಆಗಿರುತ್ತೆ. ಇವೆರಡು ತುಂಬಾ ಒಳ್ಳೆ ಅಪ್ಡೇಟು ಪ್ಲಸ್ ಇಂಪಾರ್ಟೆಂಟ್ ಆಗಿರುತ್ತೆ. ಮೋಸ್ಟ್ ಆಫ್ ಗುರುವಾರ ಅಂತಲೇ ಹೇಳ್ಬೋದು. ಇನ್ನು ಇಂದ್ರಪ್ರಸ್ಥ ಗ್ಯಾಸ್ ಬೋರ್ಡ್ ಶೇರ್ಸ್ ನಿಮ್ಮ ಹತ್ರ ಏನಾದರೂ ಇದ್ದರೆ ಅಲ್ಲಿ ನಿಮಗೆ ಬೋನಸ್ ಕೂಡ ಸಿಗ್ತಾ ಇದೆ. ನಿಮ್ಮ ಹತ್ರ ಏನಾದರೂ 50 ಶೇರ್ಸ್ ಇದ್ದರೆ ಅವರು ಕೂಡ 50 ಆ್ಯಡ್ ಮಾಡಿಕೊಡ್ತಾರೆ, 100 ಆಗುತ್ತೆ. ಈ ಥರ ಬೋನಸ್ ಶೇರ್ಸ್ ಎಲ್ಲ ನಿಮಗೆ ಕೊಡ್ತಾ ಇರುವಂಥದ್ದು ಇಂದ್ರಪ್ರಸ್ಥ ಗ್ಯಾಸ್ ಬೋರ್ಡ್ ಅವರು. ಇನ್ನು ಡಿಸೆಂಬರ್ 11ಗೆ ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ RBI governor ಕೂಡ ಚೇಂಜ್ ಆಗ್ತಾ ಇದ್ದಾರೆ. ಸಂಜಯ್ ಮಲ್ಹೋತ್ರ ಅವರು ಬರ್ತಾ ಇದ್ದಾರೆ. ಇದರಿಂದಾಗಿ ಮಾರ್ಕೆಟಲ್ಲಿ ಯಾವ ಥರ ಮೂವ್ಮೆಂಟ್ ಬರುತ್ತೋ ಗೊತ್ತಿಲ್ಲ. ಅವ್ರು ನಾಳೆ ಅಪಾಯಿಂಟ್ ಆಗುವಂಥದ್ದು ಯಾವ ಥರ ಮಾರ್ಕೆಟ್ ಮೂವ್ಮೆಂಟ್ ಕೊಡುತ್ತೆ ಅಂತ ನೋಡಬೇಕಾಗುತ್ತೆ. ನೆಕ್ಸ್ಟು ಸ್ವಿಗ್ಗಿಯಲ್ಲಿ ನೋಡ್ತಾ ಇದ್ದರೆ ಇವಾಗ ಬಂದುಬಿಟ್ಟು 542 ಇರುವಂಥದ್ದು. ಹತ್ತತ್ರ ಒಂದು ಮಂತ್ ಆಯಿತು ಇದು IPO release ಆಗಿ. ಆಲ್ರೆಡಿ 100% 100 ಪಾಯಿಂಟ್ಸ್ ಎಲ್ಲ ಮೇಲೆ ಹೋಗಿದೆ. ಬಟ್ ಇದರಲ್ಲಿ ಒಂದು ಇನ್ಫಾರ್ಮೇಷನ್ ಕೂಡ ಬಂದಿದೆ. ಏನಪ್ಪ ಅಂತಂದರೆ CLSA ಅಂತೇಳಿ ಇವರು ನಾರ್ಮಲ್ ಆಗಿ ಸ್ಟಾಕ್ ಮೇಲೆ ಸ್ವಲ್ಪ ಅನಲೈಸಿಸ್ ಮಾಡ್ತಾರೆ. ಅನಲೈಸಿಸ್ ಮಾಡಿ ಪಬ್ಲಿಕ್ ಎಲ್ಲ ಹೇಳ್ತಾರೆ, ಈ ಥರ ಶೇರ್ ಬೈ ಮಾಡಿ ನಿಮಗೆ ಈ ಥರ ರಿಟರ್ನ್ಸ್ ಎಲ್ಲ ಬರುತ್ತೆ ಅಂತೇಳಿ. ಇವರು 32% ರಿಟರ್ನ್ ಕೊಡೋ ಥರ ಹೇಳ್ತಾ ಇದ್ದಾರೆ. ಸದ್ಯ ಅದನ್ನು ನೋಡಿದ್ರಿ ಎಷ್ಟಿತ್ತು, 542 ಇದೆ. ಬಟ್ ಇವರ ಲೆಕ್ಕದ ಪ್ರಕಾರ 708ವರೆಗೂ ಹೋಗೋ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ಯಾರಾದರೂ ಬೈ ಮಾಡಿದ್ರೆ ಬೈ ಮಾಡಿ ಅಂತೇಳಿ ಸಜೆಷನ್ ಕೊಡ್ತಾ ಇದ್ದಾರೆ. ನಾನಲ್ಲ, CLSA ಕಡೆಯಿಂದ ಬರ್ತಾ ಇರುವಂಥದ್ದು. ಆಲ್ಮೋಸ್ಟ್ ಇವರು ಒಂದು 3-4 ಸಜೆಷನ್ ಕೊಟ್ಟಿದ್ದಾರೆ. ಸ್ವಲ್ಪ ಒಂದು ಲಿಟ್ರಲ್ಲಿ ಚೆನ್ನಾಗಾಗಿದೆ. ಬಟ್ ಇವಾಗಲೂ ಕೂಡ ಕೊಡ್ತಾ ಇದ್ದಾರೆ. ಒಂದು 4 ಕಂಪ್ನಿ ಬಗ್ಗೆ ತಿಳಿಸಿದ್ರು, ಬಟ್ ನಾನು ಓನ್ಲಿ ಒಂದು ಬಗ್ಗೆ ತಿಳಿಸ್ತಾ ಇದ್ದೀನಿ, ಸ್ವಿಗ್ಗಿದು. ನೀವೇನಾದ್ರು ಇನ್ವೆಸ್ಟ್ ಮಾಡಿದ್ರೆ ಒಂದ್ಸಲ ನೋಡಿ ಇನ್ವೆಸ್ಟ್ ಮಾಡಿ, ಯಾಕಂದರೆ ಅದು ಸ್ವಲ್ಪ ಲಾಸಲ್ಲಿರುವಂಥ ಕಂಪನಿ ಕಂಪೇರ್ ಟು ಝೊಮ್ಯಾಟೋಗೆ. ಓಕೆ, ಈ ಒಂದು 4 ಅಪ್ಡೇಟ್ ಇತ್ತು, ಅದನ್ನು ತಿಳಿಸಿದ್ದೀನಿ. ವಿಡಿಯೋ ಯಾವ ಥರ ಇತ್ತು ಅಂತೇಳಿ ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ ಬೇಕಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ನಮಸ್ಕಾರ, ಬಾಯ್.